ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನು ಬದಲಾಯಿಸುವ ತಾಕತ್ತಿರೋದು ಕೇವಲ ಜೋಕರ್ಗೆ ಮಾತ್ರ.
ಮೀಟರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಕೆ ಕಡಾಯಿಸ್ಬೇಡ.
ಎಲ್ಲ karnataka ದ ಜನತೆಗೆ ನನ್ನ ನಮಸ್ಕಾರ. ನನ್ನ ನನ್ನ ಮಗನಲ್ಲ, ನಿಮ್ ಮಗ ಅಂತ ತಿಳ್ಕರಿ. ಇವಾಗ karnataka ಕ್ಕೆ ಮಗ ಆಗವನೆ. ಇವಾಗ ಎಲ್ಲ ಓಟ್ ಹಾಕ್ರಿ, ಎಲ್ಲ ಸಪೋರ್ಟ್ ಮಾಡಿ, ಎಲ್ಲ ಗೆಲ್ಲಿಸ್ರಿ. ಅದೇ ನನ್ ಬೇಡ್ಬೋದು.
ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ ಎಲ್ಲರ ಮನಗೆದ್ದಿದೆ. ವಿಶೇಷವಾಗಿ ಈ ಸೀಸನ್ ನಲ್ಲಿ ಎಲ್ಲರಿಗೂ ರಂಜಿಸಿದವರೇ ಗಿಲ್ಲಿ ನಟ. ಗಿಲ್ಲಿ ನಟ ಗೆಲ್ಲಬೇಕು ಈ ಒಂದು ಸೀಸನ್ ಹನ್ನೆರಡರಲ್ಲಿ. ಹಾಗೆ ಎಲ್ಲ ಮತದಾರರು ಕೂಡ ಗಿಲ್ಲಿ ನಟನಿಗೆ ವೋಟ್ ಮಾಡೋ ಮುಖಾಂತರ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ಮುಖಂಡರಾಗಿರುವಂತಹ ಆನೇಕಲ್ ಲೋಕೇಶ್ ಅವರು ಮಂಡ್ಯದಲ್ಲಿರುವಂತಹ ಗಿಲ್ಲಿ ನಟನ ಮನೆಗೆ ಭೇಟಿಯನ್ನ ನೀಡಿದ್ರು.
ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದ್ರೆ ನಮ್ಮ ರೈತರ ಮಗ ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಮಗ, karnataka ದ ಮಣ್ಣಿನ ಮಗ.
ಅವ್ರ ತಂದೆ ತಾಯಿಯನ್ನ ಮಾತನಾಡಿಸಿದ್ರು. ಹಾಗೆಯೇ ಅವರಿಗೆ ಅಂದ್ರೆ ಗಿಲ್ಲಿ ನಟನಿಗೆ ಬೆಂಬಲವನ್ನು ಕೂಡ ಘೋಷಣೆ ಮಾಡಿದ್ರು.
ಹಾಗಾಗಿ ಗಿಲ್ಲಿ ಗೆಲ್ಬೇಕು ಅನ್ನೋದು ನಮ್ಮ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ.
ಹಳ್ಳಿಯ ಐದ ರೈತನ ಮಗ ಗಿಲ್ಲಿ ನಟ ತನ್ನದೇ ಆದಂತಹ ರೀತಿಯಲ್ಲಿ ಛಾಪು ಮೂಡಿಸುತ್ತಿರುವಂತಹ ನಟ, ಹಾಗೆ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನ ಆಟವನ್ನ ಆಡ್ತಾ ಇರುವಂತಹ ಗಿಲ್ಲಿ ನಟ ಈ ಬಾರಿ ಗೆಲ್ಲಲೇಬೇಕು ಅಂತ ಹೇಳಿ ಆನೇಕಲ್ ಸುತ್ತಮುತ್ತಲಿನಿಂದ ಐವತ್ತಕ್ಕೂ ಹೆಚ್ಚು karnataka ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ಎನ್.
ತದನಂತರ ಎಲ್ಲೋ ಫಾರಿನಲ್ಲಿ ಫಾರಿನ್ ಏನೋ ಮೇಕಪ್ ತಗೊಂಡು ಹಾಕೊಂಡು ನಾಟಕ ಮಾಡೋರು ಗೆಲ್ಲಬಾರ್ದು. ನಮ್ಮ ಮಣ್ಣು ಸತ್ಯ, ಧರ್ಮ, ನ್ಯಾಯತೆ, ನಾನು ಇರೋದೇ ಹಿಂಗೆ, ಬಿಗ್ ಬಾಸ್ ಅಲ್ಲಿ ನಾನು ಇರೋದೇ ಹಿಂಗೆ ಅಂತ ಒಂದು ಶೋನಲ್ಲಿ ಆತನು ಸ್ಟಾರ್ಟಿಂಗ್ ಇಂದ ಇದುವರೆಗೂ ಬಹಳ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ.
ಲೋಕೇಶ್ ಗೌಡರ ನೇತೃತ್ವದಲ್ಲಿ ತೆರಳಿ ಅವರಿಗೆ ಬೆಂಬಲವನ್ನ ಸೂಚಿಸಿದ್ರು. ಹಾಗೂ ಕರವೇ ಬಣವು ಯಾವತ್ತಿದ್ರೂ ಕನ್ನಡಿಗರ ಮತ್ತು ರೈತ ಮಕ್ಕಳ ಪರವಾಗಿರುತ್ತೆ. ಗಿಲ್ಲಿ ನಟ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ದೇಶದ ಅತಿದೊಡ್ಡ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಅದ್ಭುತವಾದಂತಹ ಪ್ರದರ್ಶನವನ್ನ ತೋರಿಸಿದ್ದಾರೆ.
ಹಾಗಾಗಿ ಬಿಗ್ ಬಾಸ್ ಗೆಲ್ಲೋದು ಶತಸಿದ್ಧ. ನಮ್ಮ ಗಿಲ್ಲಿ ಗೆಲ್ಲಬೇಕು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗಿಲ್ಲಿ ನಟ ಅವರ ಪೋಷಕರಿಗೆ ಎಳ್ಳು ಬೆಲ್ಲ ತಿನ್ನಿಸಿ ಶುಭಾಶಯಗಳನ್ನು ಕೋರಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಆನೇಕಲ್ ಲೋಕೇಶ್ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ರಾಜ್ಯ ಉಪಾಧ್ಯಕ್ಷರು ಏನ್ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ತದನಂತರ ಏನು ಇದು ನಾವು ಎಲ್ಲೋ ಒಂದು ಕಡೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ karnataka ರಕ್ಷಣಾ ವೇದಿಕೆ ಇನ್ಯಾರಿಗೋ ಸಪೋರ್ಟು ಅಂತ ಹೇಳುತ್ತೆ. ನಾವು ಸ್ಟಾರ್ಟಿಂಗ್ ಇಂದ ಇದುವರೆಗೂ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ. ಆತ್ಮೀಯ ಕರವೇ ಕುಟುಂಬದ ಎಲ್ಲ ನನ್ನ ಪ್ರೀತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಎಲ್ಲ ಸದಸ್ಯರುಗಳೇ, ಏನಿವತ್ತಿನ ದಿನ ನಾವು ಯಾವ್ದೂರು ದಡಕ ದಡಕ್ಪುರದ ಹತ್ರ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ ದಡಕ್ಪುರದ ಹತ್ರ ಬಂದು ಓಟ್ ಹಾಕೋ ಮುಖಾಂತರ ನಾವು karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಬೆಂಬಲವನ್ನ ಕೊಡ್ತಾ ಇದ್ದೇವೆ. ಏನು ಒಂದಷ್ಟು ಜನ karnataka ರಕ್ಷಣಾ ವೇದಿಕೆಯವರು ಇನ್ನೊಂದು ಯಾರೋ ಒಬ್ಬರಿಗೆ ಸಪೋರ್ಟ್ ಇರುತ್ತೆ ಅಂದ್ರೆ, ದಯವಿಟ್ಟು ನಾವು ಈ ಶಲ್ಯ ಹಾಕೊಂಡ ಮೇಲೆ ಸತ್ಯ, ಧರ್ಮ, ನ್ಯಾಯ ಉಳಿಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದ್ರೆ ನಮ್ಮ ರೈತರ ಮಗ ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಮಗ, karnataka ದ ಮಣ್ಣಿನ ಮಗ. ಹಾಗಾಗಿ ಗಿಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ. ತದನಂತರ ಎಲ್ಲೋ ಫಾರಿನಲ್ಲಿ ಫಾರಿನ್ ಏನು ಮೇಕಪ್ ತಗೊಂಡು ಹಾಕೊಂಡು ನಾಟಕ ಮಾಡೋರು ಗೆಲ್ಲಬಾರ್ದು. ನಮ್ಮ ಮಣ್ಣು ಸತ್ಯ ಧರ್ಮ ನ್ಯಾಯಯುತ ನಾನು ಇರೋದೇ ಹಿಂಗೆ, ಬಿಗ್ ಬಾಸ್ ಅಲ್ಲಿ ನಾನು ಇರೋದೇ ಹಿಂಗೆ ಅಂತ ಏನೊಂದು ಶೋನಲ್ಲಿ ಆತನು ಸ್ಟಾರ್ಟಿಂಗ್ ಇಂದ ಇದುವರೆಗೂ ಬಹಳ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ ಗೆಲ್ಲೋದು ಶತಸಿದ್ಧ, ನಮ್ಮ ಗಿಲ್ಲಿ ಗೆಲ್ಲಬೇಕು. ತದನಂತರ ಏನು ಇದು ನಾವು ಎಲ್ಲೋ ಒಂದು ಕಡೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ಯಾರಿಗೋ ಸಪೋರ್ಟು ಅಂತ ಹೇಳುತ್ತೆ. ನಾವು ಸ್ಟಾರ್ಟಿಂಗಿಂದ ಇದುವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಏನು ಓಟ್ ಹಾಕೋ ಮುಖಾಂತರ ನಾವು ಗಿಲ್ಲಿ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟಿ ನಿಂತಿದ್ದೇವೆ. ಯಾಕೆ ಅಂತಂದ್ರೆ ಈ ಮಣ್ಣಿನ ಮಗ ಸತ್ಯ ಧರ್ಮ ನ್ಯಾಯಕ್ಕಾಗಿ ಏನು ಅಧರ್ಮ ಗೆಲ್ಲಬಾರ್ದು, ನ್ಯಾಯ ಗೆಲ್ಲಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಲಿ ಅಂತ ಹೇಳೋದು ನಾನು ಬಯಸ್ತೇನೆ. ಮತ್ತೆ ಏನು ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಅವ್ರ ಹಾಗೆ ಹೀಗೆ ಒಂದು ಮೇರು ನಟರ ಬಗ್ಗೆ ಯಾರು ಏನು ಮಾತಾಡಬಾರ್ದು. ಯಾಕೆ ಅಂತಂದ್ರೆ ಆ ಆ ನಟಂದೇ ಆದ ಒಂದು ವಾಕ್ಚಾತುರ್ಯ ಇರುತ್ತೆ. ಹಾಗಾಗಿ ಇಡೀ karnataka ದ ಜನತೆ ಆಶೀರ್ವಾದ ಗಿಲ್ಲಿಗಿದೆ. ಹಂಗಾಗಿ ಗಿಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದಷ್ಟು ಮನೆಗಳಿಗೆ ಯಾರೋ ಹೋದ್ರೆ ಅದನ್ನ ಬೇರೆ ರೀತಿ ಮಾಡೋದು ಅದು ಸಮಂಜಸ ಅಲ್ಲ. ನಮ್ಮ ಗಿಲ್ಲಿ, ನಮ್ಮ ಏನು ಇವತ್ತು ಗಿಲ್ಲಿ ಗೆದ್ದು ಬರ್ಲಿ ಅಂತೇಳಿ ಆನೇಕಲ್ಲಿಂದ ಏನು ಇಲ್ಲಿ ಯಾವ್ದು ದಡಕ್ಪುರ ಗಂಟ ಚಲೋ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಬಂದು ಏನಿವತ್ತು ಏನು ಸಂಕ್ರಾಂತಿ ಶುಭಾಶಯಗಳು ಹೇಳೋ ಮುಖಾಂತರ ಅವ್ರಿಗೆ ತೀ ಸಿಹಿ ತಿನ್ಸೋ ಮುಖಾಂತರ ಏನು ಇಡೀ ಊರಿನ ಜನತೆಯ ಆಶೀರ್ವಾದ ಗಿಲ್ಲಿ ಮೇಲೆ ಇರ್ಲಿ ಅಂತೇಳಿ ಬಯಸ್ತಾ ಇಡೀ karnataka ಜನತೆ ಗಿಲ್ಲಿ ಗೆದ್ದು ಬಾ, ಏನು ಹೊಸ ವರ್ಷ ಏನು ಒಂದು ಯುಗಾಂತಿ ಆಗಿದೆ. ಹಾಗಾಗಿ ನಮ್ಮ ರೈತನ ಮಗ ಇಪ್ಪತ್ತಾರನೇ ಒಂದು ವಸಂತಕ್ಕೆ ಕಾಲಿರೋ ಸಂದರ್ಭದಲ್ಲಿ ಏನಿವತ್ತು ಸಂಕ್ರಾಂತಿ ಹಬ್ಬ ಹಬ್ಬದ ದಿನ ನಮ್ಮ ಬಡ ಕುಟುಂಬದ ಒಂದು ರೈತನ ಮಗ ಗೆದ್ದು ಬರಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಆಶಯ. ಜಯರಾಮಣ್ಣ ಅವ್ರು ಮಾತಾಡ್ಬಿಡಿ.